ಉತ್ತರ ಭಾರತದಲ್ಲಿ ಗಂಗಾ ನದಿಯನ್ನು ಪವಿತ್ರ ನದಿ ಅಂತ ಕರೀತಾರೆ ಮತ್ತು ಪೂಜಿಸ್ತಾರೆ. ಅದೇ ರೀತಿ ದಕ್ಷಿಣ ಭಾರತದಲ್ಲೂ ಒಂದು ಪವಿತ್ರ ನದಿ ಇದೆ. ಗಂಗೆಯಷ್ಟು ಪವಿತ್ರವಾದ ನದಿ ಇದು ತುಂಗಭದ್ರಾ ನದಿ. ಪಂಪಾ ನದಿ ಅಂತಲೂ ಕರೆಯೋ ಈ ನದಿಯನ್ನು ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಈ ಭಾಗದ ಜನರು ದೇವರು ಅಂತಲೇ ಪೂಜೆ ಮಾಡ್ತಾರೆ. ಈ ಪಂಪಾ ನದಿಯ ದಡದಲ್ಲೇ ವಿಜಯನಗರ ಸಾಮ್ರಾಜ್ಯ ನಿರ್ಮಿತವಾಗಿದೆ. ಈ ತುಂಗಭದ್ರಾ ನದಿ ಹುಟ್ಟೋದು ಕರ್ನಾಟಕದ ವೆಸ್ಟರ್ನ್ ಘಾಟ್ಸಲ್ಲಿ. ತುಂಗಾ ಮತ್ತು ಭದ್ರಾ ಅನ್ನೋ ಎರಡು ನದಿಗಳು ಆ ವೆಸ್ಟರ್ನ್ ಘಾಟ್ಸಲ್ಲಿ ಹುಟ್ಟುತ್ತೆ. ಆ ಎರಡು ನದಿಗಳು ಶಿವಮೊಗ್ಗದ ಕೂಡಲಿ ಅನ್ನೋ ಜಾಗದಲ್ಲಿ ಸಂಗಮವಾಗಿ ತುಂಗಭದ್ರಾ ಆಗಿ ಮುಂದೆ ಹರಿದು ಬರುತ್ತೆ. ಇದಕ್ಕೆ ಒಂದು ಮೈಥಾಲಜಿಕಲ್ ಸ್ಟೋರಿ ಕೂಡ ಇದೆ. ಅದೇನಪ್ಪ ಅಂದರೆ, ಹಿರಣ್ಯಕಶಿಪುವನ್ನು ವರಾಹಸ್ವಾಮಿ ಕೊಂದು ತುಂಬ ದಣಿವಾದಾಗ ಒಂದು ಪರ್ವತದ ಮೇಲೆ ಕುಳಿತುಕೊಳ್ತಾರೆ. ಪರ್ವತದ ಮೇಲೆ ಕುಳಿತಾಗ ಬಲಭಾಗದಿಂದ ಹರಿದು ಬರುವಂತಹ ಬೆವರು ಭದ್ರ ಆಗಿ, ವರಾಹಸ್ವಾಮಿಯ ಎಡಭಾಗದಿಂದ ಹರಿದು ಹರಿದು ಬರುವಂತಹ ಬೆವರು ತುಂಗ ಆಗಿ, ಮತ್ತೆ ಅದು ಕೂಡಲಿ ಅನ್ನುವಂಥ ಜಾಗದಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗಿ ಹರಿಯುತ್ತೆ ಅಂತ ಹೇಳ್ತಾರೆ. ಸೊ ಇದೊಂದು ಪವಿತ್ರ ನದಿ ಅಂತ ಹೇಳ್ತಾರೆ. ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅಥವಾ ಈ ನದಿ ನೀರನ್ನು ಕುಡಿದ್ರೆ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ ಅನ್ನುವಂತಹ ಒಂದು ಪ್ರತೀತಿ. ಹಾಗೆ ವಿಜಯನಗರ ಸಾಮ್ರಾಜ್ಯದಲ್ಲಿರುವಂತಹ ಹತ್ತಾರು ದೇವಸ್ಥಾನಗಳಿಗೆ ಭೇಟಿ ಮಾಡುವ ಮೊದಲು ಈ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಭೇಟಿ ಕೊಡೋದು ಒಂದು ಪ್ರತೀತಿ. ನಾನೀಗ ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತ್ಕೊಂಡು ವಿಜಯನಗರ ಸಾಮ್ರಾಜ್ಯವನ್ನು ನೋಡ್ತಾ ಇದ್ದೀನಿ. ಅಂದರೆ ಅಂಜನಾದ್ರಿ ಬೆಟ್ಟ ಮತ್ತು ಅಲ್ಲಿ ತುಂಗಭದ್ರಾ ನದಿಯನ್ನು ದಾಟಿದ್ರೆ ಅಲ್ಲಿ ಹಂಪಿಯ ವಿರೂಪಾಕ್ಷ ಟೆಂಪಲ್, ಶ್ರೀರಾಮ ಟೆಂಪಲ್ ಮತ್ತು ವಿಜಯ ವಿಠಲ ಟೆಂಪಲ್ ಸಿಗುತ್ತೆ. ಒಂದು ವೇಳೆ ತುಂಗಭದ್ರಾ ನದಿ ಏನಾದರೂ ಈ ಜಾಗದಲ್ಲಿ ಹರಿದಿರಲಿಲ್ಲ ಅಂದಿದ್ರೆ ಅಲ್ಲಿನ ಸುತ್ತಮುತ್ತ ಈ ಒಂದು ಕಲ್ಲು ಬಂಡೆಗಳು ಹಾಗೆ ಪ್ರಾಕೃತಿಕ ಸಂಪತ್ತು ಇರಲಿಲ್ಲ ಅಂದಿದ್ರೆ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ಆಗಿನ ಕಾಲದ ಅರಸರ ಕೈಯಲ್ಲಿ ಆಗ್ತಿರಲಿಲ್ಲ. ವಿಜಯನಗರ ಸಾಮ್ರಾಜ್ಯದ ಅದ್ಭುತ ದೇವಾಲಯಗಳು ನಿರ್ಮಾಣವಾಗಿರೋದಕ್ಕೆ ಕಾರಣ, ಮುಖ್ಯವಾದ ಕಾರಣ ಈ ತುಂಗಭದ್ರಾ ನದಿ ಮತ್ತು ಅದರ ಸುತ್ತಮುತ್ತ ಇರುವಂತಹ ಪ್ರಾಕೃತಿಕ ಸಂಪತ್ತು. ಬಳ್ಳಾರಿ ಜಿಲ್ಲೆ ಅತ್ಯಂತ ಕಡಿಮೆ ಮಳೆ ಬೀಳುವಂತಹ ಪ್ರದೇಶ. ಸೊ ಈ ಬರಡು ಭೂಮಿಯಲ್ಲೂ ಕೂಡ ಈ ಹಚ್ಚ ಹಸಿರನ್ನು ನೀವು ನೋಡ್ತಿದ್ದೀರಾ ಅಂದರೆ ಅದಕ್ಕೆ ಕಾರಣ ತುಂಗಭದ್ರಾ ನದಿಯ ನೀರು. ತುಂಗಭದ್ರಾ ನದಿಯ ನೀರಿನಿಂದಾಗಿ ಅಲ್ಲಿನ ತುಂಗಭದ್ರಾ ನದಿಯ ಸುತ್ತಮುತ್ತಲಿನ ಜನ ತುಂಗಭದ್ರಾ ಅಣೆಕಟ್ಟು ಕೂಡ ಕಟ್ಟಲಾಗಿದೆ. ಆ ಅಣೆಕಟ್ಟಿನ ನೀರಿನ ಸಹಾಯದಿಂದ ಅಲ್ಲಿನ ಜನ ಭತ್ತ, ಜೋಳ, ರಾಗಿ ಬೆಳೆಗಳನ್ನು ಕೂಡ ಬೆಳೀತಾರೆ. ಸೊ ಅಲ್ಲಿನ ಭಾಗದ ಜನರಿಗೆ ತುಂಗಭದ್ರಾ ನದಿ ಒಂದು ಜೀವನದಿ.
ಕಡೆಯದಾಗಿ ಒಂದು ದುಃಖಕರ ವಿಚಾರ ಹೇಳಲೇಬೇಕು. ತುಂಗಭದ್ರಾ ನದಿ ಭಾರತದಲ್ಲೇ ಅತ್ಯಂತ ಕಲುಷಿತವಾಗಿರುವಂತಹ ನದಿ. ಗಂಗಾ, ಯಮುನಾ ಹೇಗೆ ಉತ್ತರ ಭಾರತದಲ್ಲಿ ಕಲುಷಿತಗೊಂಡಿರುವಂತಹ ಪವಿತ್ರ ನದಿಗಳು, ಅದೇ ರೀತಿ ತುಂಗಭದ್ರಾ ನದಿನೂ ಕೂಡ ದಕ್ಷಿಣದಲ್ಲಿ ಅತ್ಯಂತ ಪೊಲ್ಯೂಟೆಡ್ ರಿವರ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ಕಾರಣ ಇದರ ಸುತ್ತಮುತ್ತ ಇರುವಂತಹ ಇಂಡಸ್ಟ್ರೀಸ್ಗಳು. ಭದ್ರಾವತಿ, ಬಳ್ಳಾರಿ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿರುವಂತಹ ಇಂಡಸ್ಟ್ರೀಸ್ಗಳು ತಮ್ಮ ತ್ಯಾಜ್ಯ ವಸ್ತುಗಳನ್ನು ಡೈರೆಕ್ಟಾಗಿ ನದಿಗೆ ಬಿಡೋದ್ರಿಂದ ನದಿಯಲ್ಲಿ ಮಲಿನ ಜಾಸ್ತಿ ಆಗ್ತಾಯಿದೆ. ಅದಷ್ಟೇ ಅಲ್ಲ, ನಾವು ಕೂಡ ತುಂಗಭದ್ರಾ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡೋದು, ಅಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನ ಬಿಸಾಡೋದು, ಪೂಜೆ ಮಾಡೋದು ಮತ್ತಿತರ ಕಾರ್ಯಗಳನ್ನು ಮಾನವನ ಹೆಚ್ಚಿನ ಚಟುವಟಿಕೆ ಭದ್ರಾ ತುಂಗಭದ್ರಾ ತೀರದಲ್ಲಿ ನಡೆಯೋದ್ರಿಂದ ಅಲ್ಲೂ ಕೂಡ ತುಂಗಭದ್ರೆ ಮಲಿನವಾಗ್ತಾ ಇದೆ. ಸೊ ನಾವು ಯಾವ ದೇವರನ್ನು ಪವಿತ್ರ ಅಂತ ಪೂಜಿಸ್ತೀವೋ, ಯಾವ ಒಂದು ನದಿಯನ್ನು ನಾವು ಅತ್ಯಂತ ಏನೋ ದೈವ ರೀತಿಯಲ್ಲಿ ನಾವು ನೋಡ್ತೀವೋ, ಅದೇ ನದಿಗೆ ನಾವು ಕೊಡುಗೆಯಾಗಿ ಕೊಡ್ತಾ ಇರೋದು ಏನಂದರೆ ಆ ನದಿಯನ್ನು ಮಲಿನ ಮಾಡೋ ಮೂಲಕ, ಆ ನದಿಯ ಪಾವಿತ್ರ್ಯತೆಯನ್ನು ಕಡಿಮೆ ಮಾಡೋದಕ್ಕೆ ಮೂಲಕ. ಸೊ ನಾವು ಯಾವ ನದಿಗೆ ಹೋಗಿ ಸ್ನಾನ ಮಾಡಿದ್ರೆ, ಯಾವ ನದಿಯನ್ನು ನೀರನ್ನು ಕುಡಿದ್ರೆ ನಮಗೆ ಪುಣ್ಯ ಬರುತ್ತೋ ಅಂತೀವೋ, ಅದೇ ನದಿಯ ನೀರನ್ನು ಇವತ್ತು ಹೋಗಿ ಸ್ನಾನ ಮಾಡಿದ್ರೆ ಅಥವಾ ಕುಡಿದ್ರೆ ನಮಗೆ ಜ್ವರ, ಶೀತ, ನೆಗಡಿ ಮತ್ತಿತರ ಕಾಯಿಲೆಗಳು ಬರುವಂತಹ ಒಂದು ಚಾನ್ಸಸ್ ಜಾಸ್ತಿ ಇದೆ.